ಯುವರತ್ನ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತೈದು. ಪ್ರಾಯೋಜಕರು E V partner A one Star Power Plus, the new revolution.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ತುಂಬ ಖುಷಿ ಆಯಿತು ಇವತ್ತು ಜೀ ಕನ್ನಡ ನ್ಯೂಸ್ ಅವರು ಆ, ಸಾಕಷ್ಟು ಜನಕ್ಕೆ ತುಂಬ ಬೇರೆ ಬೇರೆ ಕಡೆ ಇರೋ ಯುವಕರಿಗೆ ಒಳ್ಳೇದಾಗಲಿ ಅಂತ ಎಷ್ಟೋ ಯೋಜನೆಗಳು ಮಾಡಿದ್ದಾರೆ. ಇವತ್ತು ನಾನು ನೋಡ್ತಿದ್ದಾಗ ತುಂಬ ವಿಷಯ ನಮಗೂ ಗೊತ್ತಿಲ್ಲ, ಎಷ್ಟು ಜನ ಇವತ್ತು ಯುವಕರಿಗೋಸ್ಕರ ಒಳ್ಳೇದಾಗಲಿ ಅಂತ ಎಷ್ಟು ಕೆಲಸ ಮಾಡ್ತಿದ್ದಾರೆ. ಆ್ಯಂಡ್ ಎಲ್ಲ ಯುವಕರ ಪರವಾಗಲಿ ನಾನು ಇವ್ರಿಗೆ ನಮಸ್ಕಾರ ಆ್ಯಂಡ್ ಕೃತಜ್ಞತೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸಾಧನೆ ಅನ್ನೋದನ್ನು ಗುರುತಿಸೋದು ತುಂಬ ದೊಡ್ಡ ಆ, ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ದೊಡ್ಡ ಸಾಧನೆ ಮಾಡೋಕ್ಕೆ ಒಂದು ದಾರಿ ಸಿಗುತ್ತೆ. ಆ್ಯಂಡ್ ಇವತ್ತು ನಾನು ಇಲ್ಲಿ ಕರೆದಿದ್ದಕ್ಕೆ ತುಂಬ ಧನ್ಯವಾದಗಳು. ಆ, ನಾನು ಯಶೋಧ ಮ್ಯಾಮ್ thank ಹೇಳಬೇಕು ನನ್ನ ಕರೆದಿದ್ದಕ್ಕೆ. ಆ್ಯಂಡ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ. Thank you. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ತುಂಬ ಖುಷಿ ಆಯಿತು ಇವತ್ತು ಜೀ ಕನ್ನಡ ನ್ಯೂಸ್ ಅವರು ಆ, ಸಾಕಷ್ಟು ಜನಕ್ಕೆ ತುಂಬ ಬೇರೆ ಬೇರೆ ಕಡೆ ಇರೋ ಯುವಕರಿಗೆ ಒಳ್ಳೇದಾಗಲಿ ಅಂತ ಎಷ್ಟೋ ಯೋಜನೆಗಳು ಮಾಡಿದ್ದಾರೆ. ಇವತ್ತು ನಾನು ನೋಡ್ತಿದ್ದಾಗ ತುಂಬ ವಿಷಯ ನಮಗೂ ಗೊತ್ತಿಲ್ಲ, ಎಷ್ಟು ಜನ ಇವತ್ತು ಯುವಕರಿಗೋಸ್ಕರ ಒಳ್ಳೇದಾಗಲಿ ಅಂತ ಎಷ್ಟು ಕೆಲಸ ಮಾಡ್ತಿದ್ದಾರೆ. ಆ್ಯಂಡ್ ಎಲ್ಲ ಯುವಕರ ಪರವಾಗಲಿ ನಾನು ಇವ್ರಿಗೆ ನಮಸ್ಕಾರ ಆ್ಯಂಡ್ ಕೃತಜ್ಞತೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸಾಧನೆ ಅನ್ನೋದನ್ನು ಗುರುತಿಸೋದು ತುಂಬ ದೊಡ್ಡ ಆ, ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ದೊಡ್ಡ ಸಾಧನೆ ಮಾಡೋಕ್ಕೆ ಒಂದು ದಾರಿ ಸಿಗುತ್ತೆ. ಆ್ಯಂಡ್ ಇವತ್ತು ನಾನು ಇಲ್ಲಿ ಕರೆದಿದ್ದಕ್ಕೆ ತುಂಬ ಧನ್ಯವಾದಗಳು. ಆ, ನಾನು ಯಶೋಧ ಮ್ಯಾಮ್ thank ಹೇಳಬೇಕು ನನ್ನ ಕರೆದಿದ್ದಕ್ಕೆ. ಆ್ಯಂಡ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ. Thank you. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ತುಂಬ ಖುಷಿ ಆಯಿತು ಇವತ್ತು ಜೀ ಕನ್ನಡ ನ್ಯೂಸ್ ಅವರು ಆ, ಸಾಕಷ್ಟು ಜನಕ್ಕೆ ತುಂಬ ಬೇರೆ ಬೇರೆ ಕಡೆ ಇರೋ ಯುವಕರಿಗೆ ಒಳ್ಳೇದಾಗಲಿ ಅಂತ ಎಷ್ಟೋ ಯೋಜನೆಗಳು ಮಾಡಿದ್ದಾರೆ. ಇವತ್ತು ನಾನು ನೋಡ್ತಿದ್ದಾಗ ತುಂಬ ವಿಷಯ ನಮಗೂ ಗೊತ್ತಿಲ್ಲ, ಎಷ್ಟು ಜನ ಇವತ್ತು ಯುವಕರಿಗೋಸ್ಕರ ಒಳ್ಳೇದಾಗಲಿ ಅಂತ ಎಷ್ಟು ಕೆಲಸ ಮಾಡ್ತಿದ್ದಾರೆ. ಆ್ಯಂಡ್ ಎಲ್ಲ ಯುವಕರ ಪರವಾಗಲಿ ನಾನು ಇವ್ರಿಗೆ ನಮಸ್ಕಾರ ಆ್ಯಂಡ್ ಕೃತಜ್ಞತೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸಾಧನೆ ಅನ್ನೋದನ್ನು ಗುರುತಿಸೋದು ತುಂಬ ದೊಡ್ಡ ಆ, ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ದೊಡ್ಡ ಸಾಧನೆ ಮಾಡೋಕ್ಕೆ ಒಂದು ದಾರಿ ಸಿಗುತ್ತೆ. ಆ್ಯಂಡ್ ಇವತ್ತು ನಾನು ಇಲ್ಲಿ ಕರೆದಿದ್ದಕ್ಕೆ ತುಂಬ ಧನ್ಯವಾದಗಳು. ಆ, ನಾನು ಯಶೋಧ ಮ್ಯಾಮ್ thank ಹೇಳಬೇಕು ನನ್ನ ಕರೆದಿದ್ದಕ್ಕೆ. ಆ್ಯಂಡ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ. Thank you.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊರೆಯಲಿದೆ A one Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four zero three eight nine two three double three.